ಎತ್ತಿ, ನನ್ನ ಮಗ ಹುಟ್ಟಿಂದ ಯಾರಿಗಪ್ಪ ಅನ್ಬೇಕ ಎತ್ತಿ? ಸಮಾಧಾನ ಮಾಡ್ಕೊರವ ನನ್ನ ಸೊಸೆ, ಬೇಡ ಬರ್ಬೇಕು ಎಲ್ಲದಕ್ಕೂ. ವೈನಿ, ಅಷ್ಟು ಹಿಂಗ ಹತ್ಕೊಂತ ನಿಂತ್ರ ಹ್ಯಾಂಗ? ನಡ್ರಿ ಒಳಗ. ಒಳಗೆ ಹೋಗಾಕ ಆಗವಲ್ದಯ್ಯವ್ವ. ನನ್ನ ಮಗ ಇಲ್ಲ ನೆನೆಸ್ಕೊಳಕ ನನಗಾಗವಲ್ದು. ಒಳಗೆ ಹೋದ್ರ ನನ್ನ ಮಗನ ನೆನಪಾಗತ್ತ. ನಾವಲ್ಲೇ ಹರೇದ್ ಮಗನ್ನ ಮಣ್ಣಾಗಿಟ್ಟು ಬಂದೆ. ಎಂತ ಪಾಪಿ ಜೀವ ಯವ್ವ.
ಅಲ್ಲ, ಹೊರೆಯದ ಮಗನ ಮಣ್ಣಾಗಿಟ್ಟು ಬನ್ನಿ ಅಂತ ಇನ್ನೂ ಜೀವ ಇತ್ತಂತ, ಅದೇನೋ ಕೋಮಾಕ್ ಹೋಗಿತ್ತಂತ ಬಿಡ ಎತ್ತಿ. ಏನಾಕಿತ್ತು? ಜಪಾನ್ ಮಾಡಿದ್ರೆ ಹಾಕಿದ್ದಿಲ್ಲ, ಜಾಪಾನ ಮಾಡೋದಾಗತ್ತಂತೇಳೇನ ಅದನ್ನ ನಿಗರಿ ಬಡಿದ್ರು. ಎಲ್ಲ ಮಾಡ್ಬೇಕಲ್ಲ, ಮಾಡೋದಾಗತ್ತನು. ಅದಕ್ಕ ನಾ ಅದನ್ನ ಹೆಂಗಾದ್ರೂ ಅದು ಉಸಿರಾಡ್ತತಿ. ಇದನ್ನ ಯಾರು ಜಪಾನ್ ಮಾಡ್ಬೇಕಂತೇಳಿ ಏನೋ ಕಿಡ್ನಿ ಪಡ್ನಿ ಕೊನು ಪೊನ್ನು ರೊಕ್ಕಕ್ಕೆ ಮಾರ್ಯಾರಂತ. ಎಂತ ಕಾಲ ಬಂತ ಇವ ಎತ್ತಿ, ಇನ್ನೂ ಏನೇನೇ ನೋಡುದು. ಮತ್ತ ಬುಸುರು ಬಳಿಗತಿ ಹೆಂಗ ಆಕತ್ತಾರ ನೋಡಿ ಇವರು. ಆದ್ರೂ ಕಾಲ್ಮಾನ ಭಾಳ ಸೂಕ್ಷ್ಮ ಬಂತವ. ಈಕಿನಂತ ತಾಯಿ ಯಾ ಮಕ್ಕಳಿಗೂ ಸಿಗ್ಬಾರ್ದವ. ಅದು ಹೆಂಗಾರ ಬರ್ದು ಕೊಟ್ಟು ಬಂದಿದ್ದಾರೋ ಯವ್ವ ಇವು. ರೊಕ್ಕಕ್ಕೆ ಏನೆಲ್ಲ ಮಾಡ್ತಾರೆ ಹೇಳೋ ಯವ್ವ. ಮೊದ್ಲೇಕ ಆ ಹುಡುಗ ಲಗ್ನ ಇಷ್ಟ ಇಲ್ಲ ಅಂತಂತ ಲಗ್ನ ಮಾಡ್ಯಾವು. ಈಗ ನೋಡು ಎದೆ ಬಾಯಿ ಬಡ್ಕೊಂಡ್ ಅಳಾಕತ್ತಾವ. ಮಂದಿ ಮುಂದೆ ಅಳ್ತಾವ ಹೇಳ. ಅವು ಕಣ್ಣು ಪಣ್ಣು ಮಾಡಿದ್ರು ಮಾರಿದ್ರು ರೊಕ್ಕ ಅವೇನು ತುಸ ಬರ್ತಾವನ ಹೇಳು ಮ್ಯಾಗಟ. ಮಂದೆಲ್ಲ ನೋಡ್ಬೇಕಲ್ಲ. ಅದಕ್ಕೆ ಹಂಗತಿ ಮಾಡ್ತಾವ. ಮಾಡ್ದಾರ ಪಾಪ, ಆಡ್ದಾರ ಬಯಕಂತ ಬಾ ನಡಿ, ನಮ್ಗೆ ಯಾಕೆ ಬೇಕು? ಇನ್ನೀಕಿ ಪರಿಸ್ಥಿತಿ ಹೆಂಗೇನ? ಇನ್ನೇನೈತಿ ಅನ್ನಕತ್ತಿದ್ರವ ಅಷ್ಟ್ರು ಕರ್ಕೊಂಡು ಹೊಕ್ಕಾರಂತಿಕಿನ ತವ್ರ ಮನಿಗೆ. ಹರೇದಾಕಿನ ಹ್ಯಾಂಗ ಬಿಡ್ತಾರ ಹೇಳು. ಮತ್ತೆ ಕರ್ಕೊಂಡು ಹೊಕ್ಕಾರ. ಮನ್ಯಾಗ ಬರೀ ಗಂಡು ಹುಡುಗರು ಅದಾವು. ವಯಸ್ಸು ಏನು ಕೇಳ್ತಿ, ಅದಕ್ಕೆ ಅವು ಕರ್ಕೊಂಡು ಹೊಕ್ಕಿನ ಅಂದಾವ ಅವಕ್ಕೆ ತವ್ರ ಮನೆಯನವರು. ನಡಿಯವ್ವ, ಮತ್ತೆ ಯಾರು ಕೇಳಿಸ್ಕೊಂಡ್ರ ಅಂದ್ರೆ ಒಂದು ಒಂಬತ್ತಾಗಿತ್ತು, ನಮ್ಗೆ ಯಾಕೆ ಬೇಕು? ಹಿಂಗೆ ತಗೊಂತ ನಿಂತ್ರ ಏನಾಗಿದ್ದು ಹೊಳೆ ಬರ್ತತನ. ನಡ್ರಿಯವ್ವ. ಎಲ್ಲ ಮುಗ್ದ ಹೋಗೈತಿ, ಇನ್ನೇನೈತಿ? ಆ ಅಂದ್ರ ಬರುತ್ತ, ಹ್ಞೂ ಅಂದ್ರ ಬರುತ್ತ. ಮನ್ನಾಗಿಟ್ಟು ಬಂದಿಂದ ಮುಗಿದು ಹೋತು ಅಂದ್ರ ಇನ್ನ ಅಂಟಿತ್ತು. ಹತ್ಕೊಂತ ನಿಂತ್ರ ಹ್ಯಾಂಗ ಈಕಿನ? ಎಲ್ಲರಿಗೂ ನೀನ ಬುದ್ಧಿ ಹೇಳೋ ಆಕೆ ಹತ್ಕೊಂತ ಕುಂತ್ರ ಹೆಂಗಾಗತ್ತೆ ಹೇಳು. ಇನ್ನ ಸೊಸಿಗೆ ನೀನು ಒಂದಿಟ್ಟು ಧೈರ್ಯ ತುಂಬಬೇಕು, ಅದು ಬಿಟ್ಟು ನೀನು ಹತ್ಕೊಂತ ನಿಂತ್ರ ಹ್ಯಾಂಗಾಗತ್ತೆ ಯವ್ವ? ನಡ್ರಿ ನಡ್ರಿ. ಅದು ಮುಂದೆ ಏನ್ ಮಾಡ್ಬೇಕು ಮಾಡಿ ನೋಡ್ರಿ.
ನೋಡ್ರಿ ಜನ ಹೆಂಗಿರ್ತಾರ. ಕೂಸುನು ಅಳಸ್ತಾರ, ತೊಟ್ಲನು ತೂಗ್ತಾರ. ನಮ್ಮ ಮುಂದೊಂದು ಮಾತಾಡ್ತಾರ, ನಮ್ಮ ಹಿಂದೊಂದು ಮಾತಾಡ್ತಾರ. ಎಂಥ ಜಗತ್ತಲ್ವಾ, ಎಂಥ ಸಮಾಜ ಅಲ್ವಾ.
ಅತ್ತಿರಿ ಯಾಕನ್ರಿ ಒಟ್ಟ ಸಮಾಧಾನ ಆಗವಲ್ಲ ನನಗೆ ಇವತ್ತ. ನಮ್ಮ ಮನ್ಯಾಗ ನಮ್ಮ ಅಕ್ಕಗೂ ಫೋನ್ ಹಚ್ತೀನಿ, ಫೋನ್ ಎತ್ತವಳು. ನಮ್ಮ ವಾರಿ ಫೋನ್ ಹಚ್ಚಿದ್ರು ಅವರು ಎತ್ತವಲ್ರು, ನಮ್ಮ ಅಪ್ಪಾರು ನಮ್ಮ ವಾರ. ಏನಾರ ದಗದಾಗ ಇರ್ಬೇಕು ಬಿಡ ಯವ್ವ, ಹಿಂದೆಗಡೆ ನೋಡಿ ಹಸ್ತಾರ. ಅತ್ತಿರಿ ಹೋದ್ಲು ನೋಡು ಊರ್ ಬಿಟ್ಟು. ಒಟ್ಟು ಗಂಟು ಮುಟ್ಟಿ ಕಟ್ಕೊಂಡು ಮುಂಜಾನೆ ಎದ್ದು ಹೋದ್ರು ನೋಡು. ಬೇಷ್ ಆತ್ ಬಿಡಿ ಇವತ್ತು ತೊಲಿಗೆ ಎತ್ತಲ್ಲ ಅದೇನ ಅಂತಾರಲ್ಲ, ಅದ್ರ ಮಕ ಎಲ್ಲಿ ಮುಂಜಾನೆ ಹೊತ್ತು ಎದ್ದು ಅದ್ರ ಮಕ ನೋಡ್ದಾಕಿತ್ತ ತೊಲಿಗೆ ಬೇಷ್ ಆತು. ಇನ್ನೊಂದ್ಸತಿ ಹಂಗೆ ಯಾರನ್ನೂ ಹಚ್ಕೊಳಕ್ ಹೋಗ್ಬೇಡ, ಹಚ್ಕೊಂಡ್ರೆ ಏಟು ಆಟ. ಬೆಡ್ರೂಮ್ ಮಠ ಇಟ್ಕೊಳಕ್ ಹೋಗ್ಬಾರ್ದು, ಅಡಿಗೆ ಮನಿ ಮಠ ಇಟ್ಕೋಬಾರ್ದು. ಯಾಕೇನ ಏಟು ಆಟ ಎಲ್ಲಾನು ಒಳಗುಟ್ಟು ಯಾರಿಗೆ ಹೇಳಿ ಬಾಳೆ ಮಾಡ್ಬಾರ್ದ ನನ್ನ ಸೊಸೆಯ ತಿಳ್ಕೊ ಇನ್ನಾದ್ರು. ಹ್ಞೂ ರೀ, ಈಗ ಒಂದು ಕೈ ಸುಟ್ಕೊಂಡೇನಲ್ಲ ಈಗ ಗೊತ್ತಾತ್ರಿ. ಸುನಂದವನು ಫೋನ್ ಹಚ್ಚಿಲ್ಲ, ನಾನು ಹಚ್ಬೇಕಂದ್ರೆ ಬರೀ ಇದ ತಗಲಾಟ್ನ್ಯಾ ಬಿದ್ಬಿಟ್ನ್ಯವ ಯವ್ವ. ಆದ್ರೂ ಇಲ್ಲಿ ಏನ್ ತಂಪು ಬಿಡ ಅಲ್ಲ, ನಾವು ಒಟ್ಟು ಬೆಚ್ಚಗ ಕುಂದ್ರದವ ಯವ್ವ ಈ ಮನೆ ಈ ಊರಾಗ. ತಂಡಿಗೆ ಎನ್ನಡಿಗೆ ಹೋಗುದು ನಡಿ ಜಲಮ್ಮ. ಸುಮ್ಮನೆ ಅತ್ತಾಗ ಎತ್ತಾಗರ ಹಾಕಿಸ್ಕೊಂತ ಹೇಳ್ತೇನೆ ಯವ್ವ, ಇಟ್ಟು ದೂರ ಬರ ಅಲ್ಲನ. ಅದ್ರ ಬೇರೆ ತಂಪಿನ ದಿನ, ಒಂದು ತಂಪಿನ ದಿನ ಅನ್ನಕೇನ್ ಬಿಡು. 12 ತಿಂಗಳು ತಂಪ ಇರ್ತತಿ ಇಲ್ಲಿ. ಗೊತ್ತಿವ ಇಲ್ಲಿ ಮಂದಿ ಹ್ಯಾಂಗ್ ಬದುಕ್ತಾರೇನು? ಇನ್ ಹೇಳ್ತೀನಿ ನೋಡು, ಇನ್ ಯಾವತ್ತು ಅವಂಗ ಸಿಟಿ ಮಿಟಿ ಮಾಡಕ್ ಹೋಗ್ಬೇಡ ನನ್ನ ಮಗಗ. ಅವ್ನ್ ಕೂಡ ನಕ್ಕೊಂತ ಆಡ್ಕೊಂತ ಇರು. ಮತ್ತ ನೋಡಿಲೆ ಇನ್ನೊಂದ್ ಮಾತು ಹೇಳ್ತೀನಿ, ಬೀಜ ಮಾತು, ಅದನ್ನ ನೆನ್ಪಿಟ್ಕೋ. ಏನ ಗಂಡ ಹೆಂಡತಿ ಅಂದ ಬಳಕ ಒಂದ್ ಮಾತು ಬರ್ತಿರ್ತತಿ ಹೊಕ್ಕಿರ್ತತಿ. ಆ ಜಗಳದೊಳಗ ನೀನು ಹಿಂದಕ್ಕೆ ಹಿಂಗ ಮಾಡಿದ್ದಿ ಹಿಂಗ ಮಾಡಿದ್ದಿ ಅಂತೇಳಿ ಅದನ್ನೇನು ಸುದ್ದಿನ ತೆಗಿಯಕ್ ಹೋಗ್ಬೇಡ, ಹೊಳ ಮಳ ಕೆದಕಕ್ ಹೋಗ್ಬೇಡ. ಹಿಂದಿಂದು ನೆನಪು ಹಾರಿಬಿಡು. ಇನ್ನ ಅವನ ಬಗ್ಗೆ ಲಕ್ಷ್ಯ ಕೊಡು, ಅವ್ನ್ ಕೂಡ ಚಂದಾಗ ಮಾತಾಡು. ಹ್ಞೂ ರೀ ಅತ್ತಿಯಾರ, ಈಗ ನೀವು ಇರ್ತೀರಿ, ನನಗೇನು ಚಿಂತಿಲ್ಲ. ಈಗ ನೀವು ಇನ್ನೊಂದು 2 ತಿಂಗಳು ಬಿಟ್ಟು ಹೋಗ್ತೀನಿ ಅಂತೀರಿ, ಒಬ್ಬಾಕಿ ಏನು ಮಾಡ್ಬೇಕು ನಾನು? ಆಕಿ ಏನೇ ಸೇರಾ ಬಣ್ಣೋನ ಹೆಸರು ಏನೈತ್ಲ ಆಕಿದ? ಆಕಿ ಏನ ರಾಟಿ ಹಚ್ಚ ಅಂತ ನೋಡಿ ಇಲ್ಲಿ. ಸುಮ್ಮನೆ ಆಕಿ ಕೂಡ ರಾಟಿ ಕಲಿಯಾಕರ ಹೋಗು, ಕುಂತ ಏನು ಮಾಡ್ತಿ? ಇಲ್ಲ ಓದ್ತೀನಿ ಅಂದ್ರ ಸಾಲಿಗರ ಹಸ್ತಾನಂತ. ಯವ್ವ ಅತ್ತಿಯಾರ, ನಾನು ಒಟ್ಟು ಓದೋದು ಅಲ್ರಿ, ನಾನು ಬುಕ್ಕ ತೆಗೆದು ಬುಕ್ಕ ಮುಂದಿಟ್ಕೊಂಡೆ ಅಂದ್ರೆ ನಿದ್ದೆ ಬರ್ತೈತಿ. ಅಲ್ರಿ ಅತ್ತಿ, ಬೇಕಂದ್ರೆ ರಾಟಿ ಕಲಿ ಅಂದ್ರೆ ಕಲಿತೀನ್ರಿ. <laughs> ಹೆಂಗ ಯವ್ವ ಹಿಂಗತಿ ಆದ್ರ ನಾಳೆ ಮಕ್ಳಿಗೆ ಏನು ಹೇಳ್ಕೊಡ್ತಿ? ಹೆಣ್ಮಕ್ಳು ಒಂದಿಟ್ಟು ಚಿಟಿ ಮಿಟಿ ಅನ್ಬೇಕವ, ಹಂಗತಿ ಕುಂತಲ್ಲೇ ಕುಂದ್ರಬಾರ್ದು. ಕೈಯಾಗ ಅವಸರ ಇರ್ಬೇಕು, ಒತ್ತರ ಇರ್ಬೇಕು, ಎಲ್ಲದ್ರಾಗೂ ಯೋಚನೆ ಮಾಡಿ ಮಾತಾಡ್ಬೇಕು, ಯಾರು ಕೂಡ ಹೆಂಗಿರ್ಬೇಕು, ಏನು ಎತ್ತ ಕಲ್ಕೋಬೇಕು, ಅದನ್ನ ಇನ್ನೊಬ್ರು ಮುನ್ನೊಬ್ರು ಕಲ್ಸೋದಲ್ಲ. ರಶ್ಮಿ, ಇದನ್ನ ಮೊದ್ಲೇಕಿದ್ದು ನಮ್ಮವ್ವ ಅಂತಿದ್ದೋಡ್ರಿ, ನಾನು ಕಿವಿ ಹಾಕೊಂತಿದ್ದಿಲ್ಲ. ನಮ್ಮವ್ವ ಅಂದ ಅಂತಿದ್ಲು, ಕಣ್ಣಿಗೆ ಹುಬ್ಬಿಗೆ ದೂರಿಲ್ಲ, ಒಮ್ಮಿಲ್ಲ ಒಮ್ಮೆ ಅನುಭವಿಸ್ತಿ ಅಂತಿದ್ಲು. ಖರೆ ಅಂದ್ರೆ ನನ್ನ ಜೀವನದಾಗ ಇದು ಬಂದ ಹೋತು, ನಮ್ಮವ್ವ ಅಂದಂಗ ಆಗೇ ಬಿಡ್ತು.
ಹೆಂಗೆ ಹೇಳುದಪ್ಪ, ಇಬ್ರು ಅತ್ತಿ ಸೊಸಿ ನಕ್ಕೊಂತ ಆಡ್ಕೋತ ಕೂತಾರ, ಹೆಂಗೆ ಹೇಳುದು ಇದನ್ನ ಸುದ್ದಿನ?
ಓ ಬಂದೆ ಅಯ್ಯಪ್ಪ, ಬಾ, ನಿನ್ ಸಂಬಂಧ ನಿನ್ ದಾರಿನ ಕಾಯಕತ್ತಿದ್ವಿ. ಇನ್ನು ಊಟ ಮಾಡಿದ್ರಾತಂತೇಳಿ ಕೈ ಕಾಲು ಮುಖ ತಕೊಂಬರ್ರಿ, ಹೊತ್ತು ಭಾಳ ಆಗೈತಿ, ಊಟ ಮಾಡೋಣಂತ.
ಅಂದಂಗ ನಿಮ್ಮ ಮನ್ಯಾಗ ಯಾರು ಫೋನ್ ಹಚ್ಚಿದ್ರ ನಿನಗೆ? ಯಾವ ಇವ್ರ ಮನ್ಯಾಗ ನಿನಗೆ ಯಾರು ಫೋನ್ ಹಚ್ಚಿದ್ರನ?
ಇಲ್ಪ, ನನಗೆ ಯಾರು ಹಚ್ಚಿಲ್ಲ. ಆಗಿಲ್ಲ, ಆಕಿನ ರಶ್ಮಿನ ಅನ್ನಕತ್ತಿದ್ಲು, ಯಾರು ಫೋನ್ ತೆಗಿಲೇ ಇಲ್ಲ, ನನಗೂ ಯಾಕ ಒಂದು ನಮೂನಿ ಒಂಥರ ಸಂಕಟ ಆಕತ್ತತ್ರಿ ಅತ್ತಿಯಾರ ಅಂತೇಳಿ.
ನಿಮ್ಮ ಮನ್ಯಾಗ ನನಗೆ ಫೋನ್ ಹಚ್ಚಿದ್ರ ರಶ್ಮಿ.
ಹೌದ್ರಿ, ಎಲ್ಲರೂ ಆರಾಮದಾರಂತಲ್ಲ?
ಅದು ಅದು ಅದು
ಯಾಕ್ರಿ ಅದು ಅದು ಅಂತೇಳಿ ಅನ್ನಕತ್ತೀರಿ? ಯಾಕ ಎಲ್ಲರೂ ಆರಾಮದಾರ ಇಲ್ಲ?
ಅದು ನಿಮ್ಮ ಕಾಕನ ಮಗಳು ಆಕಿ ರೇಣು ಅದಾಳಲ್ಲ, ಆಕಿ ಗಂಡ ಆಕ್ಸಿಡೆಂಟ್ನ್ಯಾಗ ಹೋಗ್ಬಿಟ್ಟಂತ. ಅದಕ್ಕೆ ನಾನು ಫೋನ್ ಹಚ್ಚಿದ್ರಿ ನಿಮ್ಮ ಮನ್ಯಾಗ.
ಅಯ್ಯೋ, ಅದಕ್ಕೆ ನನಗೆ ಅಷ್ಟೊಂದು ಸಂಕಟ ಆತು. ಏನಾಗಿತ್ತಂತ ಅವಂಗ? ಅಯ್ಯೋ, ಏನಾಗಿತ್ತು ಯಪ್ಪ ಅದಕ್ಕೆ?
ಆಕ್ಸಿಡೆಂಟ್ ಆತಂತ ಬೇ.
ಅದಕ್ಕೆ ಅಷ್ಟು ಸಂಕಟ ಆಗೈತಿ. ಪಾಪ ನಮ್ ರೇಣು ಅಕ್ಕ. ಅವ ಬರೋಬ್ಬರಿ ಇದ್ದಿದ್ದಿಲ್ರಿ ಆಕಿ ಗಂಡ. ಈಗ ಹೊಟ್ಲು ಬೇರೆ ಅದ. ನಮ್ ರೇಣು ಅಕ್ಕ ಸಂಕಟ ಹೆಂಗ್ ತಡ್ಕೊಂಡಾಳ ಏನ. ಯವ್ವ, ಸಮಾಧಾನ ಮಾಡ್ಕೊ, ಏನು ತಿಳ್ಕೊಬೇಡಪ್ಪ ನಾವಿನ್ನ. ಮತ್ತೆ ಇನ್ನ ಪಾರವ್ರ ಮನ್ಯಾಗ ಹಂಗತಿ ಆತ. ನಾವು ಕಡಿಕ ಇಬ್ರು ಮನೆಯವ್ರು ಕೂಡಿ ಒಂದಿಟ್ಟು ಧೂಮ್ಧಾಮಾಗಿ ಸುಮ್ಮನೆ ಸಂಕ್ಷಿಪ್ತ ಅಂದ್ರು ಒಂದಿಟ್ಟು ಇಬ್ರು ಮನೆಯವ್ರು ನಿಂತ್ಕೊಂಡು ಎಲ್ಲ ಶಾಸ್ತ್ರೋಕ್ತವಾಗಿ ಮಾಡ್ಬೇಕಂತ ಮಾಡಿದ್ವಿ. ಏನು ಮಾಡೋದಪ್ಪ, ಪರಿಸ್ಥಿತಿನ ಹಂಗತಿ ಬಂತು. ಈಗ ಅವರು ನಮಗ ಬೀಗರು, ಅವ್ರ ಮನ್ಯಾಗ ಈಗ ಶೋಕದ ವಾತಾವರಣ ಇರ್ಬೇಕಾದ್ರ ನಾವು ಹಬ್ಬದ ವಾತಾವರಣ ಆಚರಿಸೋದು ಸರಿ ಅನ್ಸಂಗಿಲ್ಲ, ಹೌದಿಲ್ಲ ತಮ್ಮ? ಏನು ತಿಳ್ಕೊಬೇಡಪ್ಪ.
ನನಗೂ ಎಲ್ಲ ಅರ್ಥ ಆಗತ್ರಿ. ನಾನು ನಿಮಗೆ ಮೊದಲೇ ಹೇಳಿದ್ದೆ ಸಂಕ್ಷಿಪ್ತವಾಗಿ ಇರಲಿ ಅಂತೇಳಿ. ನಾನು ಒತ್ತಾಯ ಮಾಡಿದ್ನಿ ಅಂತ ನಿಮಗದು ಸಿಟಿ ಏನಾರ ಐತೇನ? ಮತ್ತು ಇವ್ರ ಮಾವನು ಸಜ್ಜುವರಿ ಇಲ್ರಿ. ಮತ್ತು ಈಕಿಗೆ ಏನ್ಕಿನಾರ ಮಾಡಿದ್ರ ಅನ್ನೋ ಒಂದು ಭಯ ರೀ. ಅದಕ್ಕೆ ನಾನು ನಿಮಗೆ ಒತ್ತಡ ಹೇರ್ಬೇಕಾತ.
ಇಲ್ಲ ಇಲ್ಲ, ನಮಗೂ ಅದು ಗೊತ್ತಾತ್ ಬಿಡಪ್ಪ. ಇನ್ನೊಂದು 8-10 ದಿನ ಹೋಗ್ಲಿ, ಹೋದ್ಮ್ಯಾಗ ಒಂದು ಸ್ವಲ್ಪ ಧೂಮ್ಧಾಮಾಗಿ ಮಾಡೋಣಂತ ಆ ಕಾರ್ಯಕ್ರಮನ.
ಅದೆಲ್ಲ ನನಗೆ ಇಷ್ಟ ಇಲ್ಲ. ನಿಮ್ಮ ಎಲ್ಲರೂ ಆಶೀರ್ವಾದ ನಮ್ಮಿಬ್ಬರ ಮ್ಯಾಗಿದ್ರೆ ಅಷ್ಟ ಸಾಕ್ರಿ ನನಗೆ.
ನಿಂದು ಭಾಳ ದೊಡ್ಡ ಗುಣಪ್ಪ. ನಮ್ಮ ನೀಲ ನಿನ್ನ ಪಡಿಬೇಕಂದ್ರೆ ಭಾಳ ಅಂದ್ರೆ ಭಾಳ ಪುಣ್ಯ ಮಾಡ್ಯಾಳ. ಇಬ್ರು ಯಾವಾಗ್ಲೂ ಖುಷಿ ಖುಷಿಯಿಂದ ಹಿಂಗ ನಕ್ಕೊಂತ ಇರಪ್ಪ ಜೀವನ ಪರ್ಯಂತ. ನನ್ನ ಮದ್ವಿನ ಪಾರೆಲ್ಲ ಓಡಾಡಿ ಮಾಡ್ಬೇಕನ್ನೋ ಆಸೆ ಇತ್ತು. ಏನ್ ಮಾಡೋದು, ಆ ದೇವರಿಗೆ ಇಷ್ಟ ಇಲ್ಲೋ ಏನೋ ಯಾರಿಗೂ ಗೊತ್ತ. ಯವ್ವ, ನಿನ್ನ ಮದ್ವೆಯಾಗ ಅಂಕರು ಆಕಿ ಓಡಾಡಿ ಮಾಡಿರ್ಲಿಕ್ಕಂದ್ರು ಅಷ್ಟಾತು. ಆಕಿ ಲಗ್ನ ಮಾಡ್ತತ್ಲ, ನೀವಿಬ್ರು ಗಂಡ ಹೆಂಡತಿ ಓಡಾಡಿ ನೀವ ಮುಂದೆ ನಿಂತು ಆಕಿ ಲಗ್ನ ಮಾಡ್ರಿ. ನನಗ ಈಗ ನಿಶ್ಚಿಂತೆ ಆತ್ ನೋಡ್ರಿ, ಈಕೆ ಕೊಳ್ಳಿ ತಾಳ್ ಬಿದ್ದಿಂದ. ನನ್ನ ಗಂಡ ಭಾಳ ಸುಮಾರದನ್ರಿ, ಭಾಳ ಹಲ್ಕಟ್ಟದನ ಮನುಷ್ಯ ಅವ. ಎಲ್ಲಿ ಏನು ಮಾಡ್ಬಿಡ್ತಾನೋ ಅನ್ನೋ ಭಯ ಆತ್ ನನಗೆ. ಬೆಳತನ ಮಕ್ಕೊಂಡಿಲ್ರಿ. ಹಿಂಗ ಕಾದಿನ್ ನೋಡ್ರಿ ಈಕಿನ. ನಮ್ಮ ಮನೆ ಮುಂದೆ ಆ ಜಾತಕ ಪಕ್ಷಿಗತೆ ಮನಿ ಸುತ್ತಾಕೇನ್ರಿ ನಿನ್ನೆ. ಅದಕ್ಕೆ ಗಟ್ಟುಳಾರಿಗೆ ಹೇಳಿ ಹೋಗಿದ್ದೆ, ಬಂದಂದ್ರ ನಡ ಮುರೀರಿ ಅಂತೆ. ಬೇಷ ನಡ ಮುರಿದು ಕಳ್ಸ್ಯಾರಲ್ಲ. ಹೊಸ ಜೀವನಕ್ಕೆ ಕಾಲಿಡಕತ್ತೀರಿ. ಇಬ್ರು ಚಂದಾಗಿರ್ರಿಪ್ಪ.
ನಕ್ಕೊಂತ ಇರಲಿ ಲಕ್ಷ್ಮಿ, ಯಾಕೆ ಹಿಂಗೆ ಮಕ ಸಪ್ ಮಾಡಿ?
ಎಲ್ಲ ಗೊತ್ತಿದ್ರು ಹೆಂಗೆ ನಕ್ಕೊಂತ ಅಡ್ಡಾಡ್ಲಿ?
ರೇಣು ಎಲ್ಲೇ ಒಂದು ಕಡೆ ಚಂದದಳ ಅಂತೇಳಿ ಅನ್ಕೊಂಡಿದ್ದೆ. ಪಾಪಕ್ಕಿ ಜೀವನ ಹಿಂಗತಿ ಆಗೈತೆ ಅಂದ್ರೆ ನಾ ಹೆಂಗೆ ನಕ್ಕೊಂತ ಅಡ್ಡಾಡಕ್ಕಾಗತ್ತೆ ಹೇಳಣ. ನನಗೆ ರೇಣು ನೋಡಿದ್ರೆ ಕಳ್ಳು ಕಿತ್ತು ಬಂದಂಗೆ ಆತದ. ನಾನು ನಿನ್ನೆ ಸಮಾಧಾನ ಮಾಡ್ಕೊ. ಏನು ಮಾಡೋದು, ಒಬ್ಬೊಬ್ರ ನಸೀಬ್ ಅದು. ನಸೀಬಾನ ಯಾರೂ ಕಸ್ಕೊಳಕ್ ಆಗಂಗಿಲ್ಲಲ್ಲ.
ಅವರ ಈಗೇನ್ಲೇ ಇವರು ವಿನಯರ ಮನೆಗೆ ಕರ್ಕೊಂಡು ಹೋಗುನು ಏನು ಮತ್ತೆ ನಮ್ಮ ಮನೆಗೆ ಹೊಳ ಕರ್ಕೊಂಡು ಹೋಗುದು? ಇಲ್ವಾ, ಇವತ್ತ ದಿವಸನೂ ಚಲೋ ಐತಂತ ಕೇಳಿ ಬಂದೆ ನಾನು. ಮನಿ ತುಂಬಿಸ್ಕೊಂಡು ಕಾರ್ಯ ಮಾಡಿಬಿಡುನಂತ. ನಡುವ ಒಂದು 8-10 ದಿನ ಆಕಿ ಕೂಡ ನೀನು ಅಲ್ಲೇ ಜತ್ತಾಗಿರು. ಹಿಂದೆಗಡೆ ನಮ್ಮ ಕೂಡ ಬಂದಿರಾಕಂತೆ. ಬಲ್ರಿ, ನಾ ಇನ್ನು ನನ್ನ ಮನೆಗೆ ಹೋಗ್ತೀನಂತ. ಒಂದೆರಡು ದಿನ ಇರ್ತೀನಿ ಈಕಿ ಕೂಡ, ಹಿಂದೆಗಡೆ ನಮ್ಮ ಮನೆಗೆ ಹೋಗ್ತೀನ.
ಬ್ಯಾಡ್ರಿ ಅಕ್ಕ, ಇನ್ ಮ್ಯಾಗಿದ್ದ ನೀವು ನಮ್ಮ ಕೂಡ ಇರ್ರಿ. ನೀವು ನಾನು ಒಡ ಹುಟ್ಟಿದವ್ರು ಇದ್ದಂಗ ನಮ್ಮ ಕೂಡ ಇರ್ರಿ. ಒಬ್ರೇ ಯಾಕಿರ್ತೀರಿ? ಯಾವ ಹೊತ್ನ್ಯಾಗ ನಿಮ್ಮ ಗಂಡ ಏನ್ ಮಾಡ್ತಾರೋ ಗೊತ್ತಾಗಂಗಿಲ್ಲ. ನಮ್ಮ ಕೂಡ ಇರ್ರಿ.
ಎಲ್ಲಿ ಬೇಡ, ನಾವು ದಂಪತಿಗಳು ಜೋಡಿ ಮ್ಯಾಗ ಚಂದಾಗಿರ್ ನೀವು. ಯಾಕವ ನೀ ಹೊರಿ ಹಾಕೇನ? ಬಾ, ನಮ್ ಕೂಡ ಇರು. ಎಲ್ಲಿ ಬೇಡ, ನಾ ಇರು ಮಟ ನಾನು ಕೂಡ ದುಡ್ಕೊಂಡ್ ತಿನ್ನು. ಅವ್ವ ಮಗಳು ಜತ್ತಾಗಿರೋನು. ಎಲ್ಲಿ ಬೇಡ. ಈಗ ನಡ್ರಿ, ಮಾತು ಹೇಳ್ಕೊಂತ ನಿಂತ್ರ ಹಂಗ ಹೊತ್ತಾಗತ್ತ. ನಡ್ರಿ, ಮತ್ತೆ ಮುಂದಿನ ಕಾರ್ಯ ಮಾಡೋಣಂತ.